ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ದರ್ಗಾಕ್ಕೆ ಹೋಗಿ ಬಂದರೆ, ಹೋಗಿ ಬಂದು ಸ್ವಲ್ಪ ಚಾ ಕಿಟ್ಟಿನಿ. ಆಮೇಲೆ ಕಡೆ ಇದಕ್ಕೆ ಹೋಗ್ಬೇಕ್ರಿ, APMCಗೆ ಹೋಗ್ಬೇಕಂತ್ರಿ. ಅಮ್ಮ APMCಗೆ ಹೋಗಿ ಬರ್ವಾ ಅಂತ ಅನ್ನಕತ್ತಾರೆ. ಹ್ಞೂ ಅಂತಂದು ಹೇಳೀನಿ ರೀ. ಸ್ವಲ್ಪ ಮನೆಗೆ ರೇಷನ್ ತೊಗೊಂಬರ್ಬೇಕ್ರಿ, ಕೊಬ್ಬರಿ, ಆಮೇಲೆ ಕಡೆ ತೊಗರಿ ಬೇಳೆ ಆಗ್ಯಾವ್ರಿ, ಅವು ಏನರ ಒಂದಿಷ್ಟು ತೊಗೊಂಬರ್ತೀನಿ. ಅಲ್ಲಿನೂ ಹೋಲ್ಸೇಲ್ ಅಂಗಡಿ ಅದಾವ್ರಿ APMC ಒಳಗನ, ಅಲ್ಲೇ ತೊಗೊಂಬರ್ತೀನಿ ರೀ. ಹೋಗಿ ತರಕಾರಿ ಏನಾರ ಸಸ್ತಾ ಇತ್ತು ಅಂತ ಹೇಳಿದ್ರೆ ತೊಗೊಂಬರ್ತೀನಿ ರೀ. ನೋಡೋಣ ಹೆಂಗೈತಿ ಏನ್ರಿ ತರಕಾರಿ. ಈಗ ನಾವು ಇದಕ್ಕೆ ಹೊಂಟೀವ್ರಿ APMCಗೆ. ಇಲ್ಲಿ ಈರಣ್ಣಂದು ಗುಗ್ಗಳ, ಈರಣ್ಣನ ಗುಗ್ಗಳ ಐತಿ ನೋಡ್ರಿ. ಈಗ APMC ಮಾರ್ಕೆಟಿಗೆ ಬಂದೀವಿ ನಾವು. ಇದು ಹೂವಿನ ಮಾರ್ಕೆಟ್ ರೀ. ಹೂವಿನ ಮಾರ್ಕೆಟಿಗೆ ಬಂದೀವಿ ಮೊದಲ. ಅಲ್ಲಿ ನಮಗೆ ಇವು ಬೇಕಾಗ್ಯಾವ್ರಿ, ಇವು ಪ್ಯಾಕೆಟಿನ ಬಂಡಲ್ ಅಂತಾರಲ್ರಿ, ಅವು ಬೇಕಾಗ್ಯಾವು ಹಾಳಿವು. ಅವನ್ನ ತೊಗೊಂಡು ಏನರ ಹೂ ಸಸ್ತಾ ಇದ್ರೆ 1 kg ತೊಗೊಂಡು ಹೋಗೋಣ್ರಿ, ದೇವ್ರಿಗೆ ಹಾಕಾಕ ಬರೈತ್ರಿ.
50 ರೂಪಾಯಿ ಇಲ್ರಿ.
ಸಮರ ಒಂದು ಚೀಲ ಕೊಡ್ರಿ.
ರೇಷನ್ ನೋಡ್ರಿ ನಮ್ದು.
ಓಡಾಕತ್ತಲ್ಲ ಕಾಟಾ ಮಿಷಿನ್.
ಇಲ್ಲಿ ಎಲ್ಲ ರೇಷನ್ ತೊಗೊಂಡಿರಿ. ಇಲ್ಲೇ ಇದ್ರಿಗೇನ ತರಕಾರಿ ಇದು ಮಾರ್ಕೆಟ್ ಇದು APMCದು. ಏನರ ಸ್ವಲ್ಪ ಸಸ್ತಾ ಇತ್ತಂದ್ರೆ ತೊಗೊಳನ್ರಿ. ತೊಗೊಂಡು ಬಂದಿರಿ ಮನೆಗೆ, ತೊಂಬರಿ ಅದನ್ರಿ. ಅಯ್ಯೋ, ಬಾಂಡೆ ತಿಕ್ಕಾಕತ್ತಾರೆ ಅಮ್ಮನ ಮೊಮ್ಮಗಳು ಕುತ್ಕೊಂಡ್ರಿ. ಅಲ್ಲಿ ಇರುತ್ತಲ್ಲ ತರಕಾರಿ, ಯಾರು ಸಸ್ತಾ ಇರುತ್ತಲ್ರಿ ಅಲ್ಲಿ.
ಸಸ್ತ ಇಲ್ಲ ಬೇ, ತುಟ್ಟಿ ಬೇ ಅಲ್ಲಿ.
ಹುಬ್ಳಿ ಒಳಗೆ ದುಬಾರಿ ಆಕೈತಿ. ಇಲ್ಲಿ APMC ಅಂದ್ರೆ ಇದಾರಿ 20 ರೂಪಾಯಿಗೆ ಇಷ್ಟು.
ಅಲ್ಲ,
ಕಿರಕ್ಸ ಟಮಾಟೆ ಹಣ್ಣು 50 ರೂಪಾಯಿ ರೀ ಅದು. ಕಿರಕ್ಸಲ್ ನೋಡ್ರಿ ಹೆಂಗೈತಿ, ಮಲ ಮಲ ಮಲ.
ಮಲ ಮಲ ಅನ್ನಕತ್ತೈತಿ ನೋಡು.
ಪಾಲಕ್ ರೀ 10 ರೂಪಾಯಿ ಇದ್ರಿ. ಹಾಂ.
ಟಮಾಟಿ.
50 ರೂಪಾಯಿ. ಹ್ಞೂ ರೀ, 50 ರೂಪಾಯಿ ಇದ್ರಿ ಅವು. 20 ರೂಪಾಯ್ದು ನಿಂಬೆ ಹಣ್ಣು ರೀ. ಇದು ಅಷ್ಟು ಪಾಲಕ್ 10 ರೂಪಾಯಿ ಇದ್ರಿ ಅದು.
ನೋಡುವ ಇವ.
5 ಸೀವಡಿ 6 ಸೀವಡಿ ಕೊಟ್ರಿ 10 ರೂಪಾಯಿಗೆ.
ನಿಂಬೆ ಹಣ್ಣು?
ನಿಂಬೆ ಹಣ್ಣು 20 ರೂಪಾಯಿ ಇದ್ರಿ ಅವು. 20 ರೂಪಾಯ್ದು ನಿಂಬೆ ಹಣ್ಣು ರೀ. 50 ರೂಪಾಯ್ದು ಟೊಮೆಟೊ ಹಣ್ಣು ರೀ. ಇದು ಪ್ಯಾಕೆಟ್ ಬೇಕಾಗಿದ್ರಲ್ಲ, 120 ರೂಪಾಯಿ ಅಂತ ನೋಡ್ರಿ. ಅದ್ರಿ.
ಚಲೋ ಆತ್ ಬಿಡಿವ.
ಹಾಂ, ಪ್ಯಾಕೆಟ್.
ತಂದು ಇಟ್ಕೊಂಡ್ರೆ ಚಿಂತಿಲ್ಲ ಅತ್ತ.
ಹ್ಞೂ ರೀ, ಟೊಮೆಟೊ ಹಣ್ಣು ಚಲೋ ಅದಾವ ರೀ.
ಚಲೋ ಅದಾವು, ತುಟ್ಟಿ ಆತ್ ಬಿಡಿ ಇದು.
ಹ್ಞೂ, ತುಟ್ಟಿ ಅದ ಟೊಮೆಟೊ ಹಣ್ಣು, ತುಟ್ಟಿ ಆಗ್ಯಾವ ರೀ ಮತ್ತೆ.
ತುಟ್ಟಿ ಆಗ್ಯಾವ ಬಿಡಿ ಇವತ್ತು ಹೆಂಗ್?
20 ರೂಪಾಯಿ ಕೆಜಿ ರೀ, ನಮ್ಮನೆ ತೊಗೊಂಬಂದ್ವ ಮತ್ತೆ ರೀ.
ಹೌದು ಹೌದು ಹೌದು.
ನಾನು ಬೆಳಿಗ್ಗೆ ಅಮ್ಮ ಹೇಳೋದ್ರೊಳಗೆ APMC ಹೋಗ್ಬಿಟ್ಟಿದ್ದೆ. ಮತ್ತು ರಾತ್ರಿನ ಹೇಳಿ ಮಕ್ಕೊಂಡಿದ್ರಮ್ಮ, ಹೋಗಿ ಬರುವ APMCಗೆ, ಏನ್ರ ಮನೆ ಬ್ಯಾಳಿಲ್ಲ ಏನಿಲ್ಲ ತೊಗೊಂಬರ್ರಿ, ತಲೆ ಮೊದಲು ಕೊಬ್ಬರಿ ಇಲ್ಲ ಅಂತ ಅಂದು ಕೊಬ್ಬರಿ ಪ್ಯಾಕೆಟ್ ಅವನ್ನ ಎಲ್ಲ ತೊಗೊಂಬಂದೆ ನಾನು. ಈಗ ಮತ್ತು ಅಮ್ಮಂದು ಉಡಿ ಕಟ್ಟೋದೈತ್ರಿ, ಮತ್ತು ಈಗ ದರ್ಗಾಕ್ಕೆ ಹೋಗ್ಬೇಕಂತ್ರಿ. ಹ್ಞೂ ನಮ್ಮ, ನೀವು ಕಟ್ಟ್ರಿ, ನಾನು ಹೋಗಿ ಬರ್ತೀನಿ ತೊಗೋರಿ ಅಂತಂದು ಹೇಳಿದೆ ರೀ.
ಹಾಂ ಅಮ್ಮ.
ಗಂಗಾವತಿಯಾಗ ಒಬ್ರು ಫೋನ್ ಹಚ್ಚಿದ್ರ, ಅದ್ರ ಸಲುವಾಗಿ ಉಡಿ ಕಟ್ರಿ ಅಂತಂದು.
ಹಾಂ ರೀ. ಹ್ಞೂ ರೀ.
ಅದಕ್ಕೆ ಉಡಿ ಕಟ್ಟಾಕತ್ತೇನಿವ.
ಹಾಂ ರೀ.
ದೇವ್ರು ಅವ್ರಿಗೆಲ್ಲರಿಗೆ ಅವ್ರ ಮನಸ್ಸಿನ ತಕ್ಕ ನೆರವೇರಿಸ್ಕೊಡ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ, ಅವ್ರಿಗೇನು ಕಷ್ಟ ಬಂದೈತೆ ಎಲ್ಲ ಪರಿಹಾರ ಮಾಡಲಿ.
ಹ್ಞೂ ರೀ.
ಸಿದ್ದಪ್ಪ ಬಿ ಫಾತಿಮಾ ಅವ್ರು ಬಂದು ಮುಂದೆ ಅವ್ರು ಏನು ಮಾಡ್ತಾಗ ಅವ್ರ ದೇವ್ರಿಗೆ ಹರಕೆ ಮುಟ್ಟಿಸಿ ಹೋಗ್ಲಿ, ಆಕತಿ ಅವ್ರ ಕೆಲಸ.
ಹಾಂ, ಅವ್ರು ಯಾರು ರೊಕ್ಕ ಕೊಡೋದೈತೆ ಅವ್ರಿಗೆ, ಅವ್ರು ಆಗಲಿ ಬಂದು ಕೊಡಂಗ ಇದಾಗ್ಲಿರಿಪ್ಪ ಅವ್ರಿಗೆ ರೀ.
ಹ್ಞೂ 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 ಕೊಡಂಗಾಗ್ಲಿವ.
ಹ್ಞೂ ರೀ.
ಅವ್ರು ಯಾರ್ದು ಏನು ಕಷ್ಟ ಇರ್ತೈತಿ ಎಲ್ಲ ಕಷ್ಟನ ನಿವಾರಣೆ ಮಾಡಲಿ ದೇವ್ರ ಪರಮಾತ್ಮ. ಬಿ ಫಾತಿಮಾ ಸಿದ್ದಪ್ಪಜ್ಜ ಬೇಡಿಕೆಯನ್ನು ನಾ ಉಡಿ ಕಟ್ಟಾಕತ್ತೇನಿವ. ಯಾರ್ಯಾರು ಮಕ್ಕಳಾಗಿಲ್ಲ ಎಲ್ಲರಿಗೆ ಮಕ್ಕಳಾಗಲಿ, ಯಾರು ಜಾಗ ಹಿಡಿಬೇಕಂತಾಗ ಅವ್ರಿಗೆಲ್ಲ ಜಾಗ ಆಗಲಿ, ಯಾರು ಏನೇನು ಅನ್ಕೊಂಡಿರ್ತಾಗ ಮನಸ್ಸಿನೊಳಗೆ ಎಲ್ಲ ಅವ್ರ ಮನ್ಸಿನ ತಕ್ಕ ಆಗಲಿ, ಯಾರು ಮದುವೆ ಆಗಿಲ್ಲ ಅವ್ರಿಗೆ ಲಘುನ ವರ ಸಿಗಲಿ, ಅವ್ರಿಗೆ ಕನ್ಯೆ ಸಿಗಲಿ, ಅವ್ರು ಏನೇನು ಬೇಡ್ಕೊಂಡಿರ್ತಾಗ ಎಲ್ಲ ಅವ್ರ ಮನ್ಸಿನ ತಕ್ಕ ಆಗ್ಲಿವ. ಅವ್ರಿಗೆ ಕಂಕಣ ಬಲ ಕೂಡಿ ಬರಲಿ, ಲಘುನ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಕಂಕಣ ಬಲ ಕೂಡಿ ಬರಲಿ ಅಂತೇಳಿ ಬಿ ಫಾತಿಮಾ ಬೇಡ್ಕೊಂಡು ಇವಾಗ ಒಬ್ರು ಹೇಳಿದ್ರು. ಅದ್ರ ಸಲುವಾಗಿ ಅವ್ರದ್ದು ಉಡಿ ಕಟ್ಟಾಕತ್ತೇನಿವ ನಾನು. ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನೇ ಇರ್ಲಿವ. ದೇವ್ರ ಪರಮಾತ್ಮನ ಆಶೀರ್ವಾದ ದೊಡ್ಡ ಆಶೀರ್ವಾದ ಐತೆ ಅವ್ರ ಮ್ಯಾಗ. ಆಕತ್ ಬೇ, ಏನು ಚಿಂತೆ ಮಾಡಬೇಡನ್ನು, ಆರಾಮದಿದ್ದ ಅವ್ರ ಕೆಲಸ ಪಾಸ್ ಆಕ್ಕವ, ದೇವ್ರಿಗೆ ಬೇಡಿಕೆ ಅನ್ನ.
ಮತ್ತು ಇನ್ನೊಬ್ಬರು ಫೋನ್ ಹಚ್ಚಿದ್ರಮ್ಮ, ಶ್ರೀನಿವಾಸ್ ಏನ್ರಿ ಅವ್ರ ಹೆಸರು, ಅವ್ರ ಅಣ್ಣರ ಹೆಸ್ರು, ಅವ್ರ ತಮ್ಮಗ ಇದಾಗೈತೆ ಅಂತಮ್ಮ, ಆರಾಮಿಲ್ಲಂತ್ರಿ.
ಹ್ಞೂ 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 ಆರಾಮಿಲ್ಲಂತ. ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ, ಪಾಪ ಹೋಗಿ ಅವ್ರ ತಮ್ಮನ ಹೆಸ್ರು ನಾಗೇಂದ್ರ ಏನಂದ್ರು ನೋಡ್ರಿ, ಅವ್ರಿಗೆ ಆದಷ್ಟು ಬೇಗ ಜಲ್ದಿನ ಆರಾಮಾಗಲಿ ಅಂತ ಅಂದ್.
ಹ್ಞೂ ಲಘುನ ಆರಾಮಾಗ್ಲಿವ, ಅವ್ರು ಎದ್ದು ಅಡ್ಡಾಡಂಗೆ ಆಗಲಿ, ಅವ್ರಿಗೆ ಏನು ಇದ್ರ ಕಷ್ಟ ಪರಿಹಾರ ಆಗಲಿ.
ಹ್ಞೂ ರೀ.
ಇನ್ನೊಬ್ರು ಮನೆ ಉಡಿ ಕಟ್ಸಿದ್ರವ ಅವ್ರಿಗೆ ಇದಕ್ಕೆ ಅವ್ರ ಹೆಸ್ರು ಏನೋ ಇತ್ತಲ್ವೇ?
ಯಾರು ಹೇಳ್ರಿ? ಆಸ್ಮಾ ಅಂತ.
ಸರ್ ಸರ್
ಹಾಂ, ಇವ್ರಿ ಮರ್ದನ್ ಸಾಬ್ ಅಂತ ಹೇಳಂದ್ರಿ.
ಹಾಂ, ಮರ್ದಾನ್ ಸಾಬ್ ಅಂದಾಗ ಅವ್ರ ಮನೆಯವ್ರಿಗೆ ಲಘೂನ ಆರಾಮಾಗ್ಲಿವ, ದವಾಖಾನ್ಯಾಗ ಅಡ್ಮಿಟ್ ಅದಾಗಂತ ಲಘೂನ ಆರಾಮಾಗ್ಲಿವ, ಎರಡು ಹೆಣ್ಮಕ್ಳು ಅದಾಗಂತ ಲಘೂನ.
ಹ್ಞೂ, ಅವ್ರ ಮನೆಯವ್ರಿಗೆ ಆರಾಮಿಲ್ರಿಪ್ಪ ಪಾಪ. ಹ್ಞೂ, ನಿನ್ನೆ ಮತ್ತೆ ಹಚ್ಚಿದ್ರಮ್ಮ ಅವ್ರ ಫೋನು, ಬೇಡ್ಕೋರಿ, ದುವಾ ಮಾಡ್ರಿ, ಎಲ್ಲ ಮಸೂತಿ ಒಳಗೆ ಚರ್ಚ್ನೊಳಗೆ ಎಲ್ಲರೂ ದುವಾ ಮಾಡಾಕತ್ತಾರಂತ್ರಿ ಅವ್ರ ಮನೆಯವ್ರ ಸಂಬಂಧ ರೀ.
ಹ್ಞೂ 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 ಆಗ್ಲಿವ, ಆರಾಮಾಗ್ಲಿವ, ಅವ್ರ ಲಘೂನ ಆರಾಮಾಗ್ಲಿ.
ಹ್ಞೂ ರೀ.
ಬಂದಾಗ ನಾ ಸುದ್ದಿ ಕೇಳಿವ ದೇವ್ರ ಬಿ ಫಾತಿಮಾ.
ಎರಡು ಸಣ್ಣ ಸಣ್ಣ ಹೆಣ್ಣು ಮಕ್ಳು ಅದಾವ್ರಿಪ್ಪ ಪಾಪ.
ಹಾಂ, ಮಕ್ಳು ಅದಾಗಂತವ. ಅದಕ್ಕೆ ಅವ್ರು ಭಾಳ ಇದನ್ನು ಮಾಡಾಕತ್ಯಾಗ, ಎಷ್ಟು ದವಾಖಾನಿಗೆ ರೊಕ್ಕ ಹಾಕಾಕತ್ಯಾಗಂತ 37,000 ರೂಪಾಯಿ, 37 ಲಕ್ಷದ ಒಂದು ಇಂಜೆಕ್ಷನ್ ಅಂತ ಅವ್ರದ್ದು. ಅದ್ರ ಸಲುವಾಗಿ ಅವ್ರಿಗೆಲ್ಲರಿಗೆ ಸಹಾಯ ಮಾಡಲಿ, ಅವ್ರಿಗೆಲ್ಲರಿಗೆ ದೇವ್ರ ಆಶೀರ್ವಾದ ಇರಲಿ, ಅವ್ರ ಲಘೂನ ಆರಾಮಾಗಿ ಮನೆಗೆ ಬರ್ಲಿವ ಯವ್ವ, ಅವ್ರ ಲಘು ಆರಾಮಾಗಿ ಆಗನ ಸುದ್ದಿ ಕೇಳಿವ ಯವ್ವ.
ಹ್ಞೂ,
ನಾವು ಬಿ ಫಾತಿಮಾಗ ಅದನ್ನ ಬೇಡ್ಕೊಂತೀನಿ, ಸಿದ್ದಪ್ಪಜ್ಜಗೆ ಅದನ್ನ ಬೇಡ್ಕೊಂತೀನಿ, ದೇವ್ರ ಪರಮಾತ್ಮಗೆ ಬೇಡಿಕೆ ಕೇಳಾಕತ್ತೇನಿ, ಆರಾಮ್ ಮಾಡಪ್ಪ, ಎರಡು ಮಕ್ಳು ಹೆಣ್ಣು ಮಕ್ಳು ಅದಾವು, ಅವ್ರಿಗೆ ಲಘು ಆರಾಮ್ ಮಾಡು ಅಂತ ಬೇಡಿಕೆ ಕೇಳಾಕತ್ತೇನೆ ನೋಡುವ ನಾನು.
ಆರಾಮಾಗ್ಲಿರಿಪ್ಪ.
ಆರಾಮಾಗ್ಲಿವ ಯವ್ವ, ಯಾರು ಏನು ಅನ್ಕೊಂಡಿರ್ತಾಗ ಎಲ್ಲರಿಗೆ ಆರಾಮಾಗ್ಲಿವ, ಅವ್ರು ಸಂತೋಷದಿಂದ ಇರಲಿ, ಸುಖದಿಂದ ಇರಲಿ, ಅವ್ರು ಬೇಡಿದ ಭಾಗ್ಯ ಕೊಡಲಿ ಪರಮಾತ್ಮ ಅಂತ ಬೇಡ್ತಾನೆ ನೋಡುವ.
ಹ್ಞೂ ಹ್ಞೂ, ಇಲ್ಲಿ ನೋಡ್ರಿ ಇವಾಗ ದರ್ಗಾಕ್ಕೆ ಬಂದೆ ರೀ ನಾನು. ಮತ್ತೆ ಇನ್ನೊಬ್ಬರು ಕಮೆಂಟ್ ಮಾಡ್ಯಾರಿಪ್ಪ, ಶ್ರೀದೇವಿ ಇದು ವಿಶ್ವನಾಥ್ ಅಂತ ಹೇಳಂದು, ಅವ್ರ ಮನೆಯವ್ರ ಕೆಲಸ ಸಂಬಂಧ ನಾನು ಹಿಂದೂ ಆಶೀರ್ವಾದ ಮಾಡ್ಸೀನಿ ರೀ ಅವ್ರಿಗೆ, ನಾನು ದೇವರಲ್ಲಿ ಬೇಡ್ಕೊಂಡೀನಿ ರೀ. ಈ ಸಲ ಅವ್ರಿಗೆ ಕೆಲಸದ ಬಗ್ಗೆ ಹೇಳಿದ್ರಲ್ರಿ, ಕರ್ದಾರಂತ್ರಿ. ಆ ಕೆಲಸ ಆ ಲೆಟ್ರ್ ಅವ್ರ ಮನೆಯವ್ರಿಗೇನೆ ಸೇರಲಿ ಅಂತೇಂದು ನಾನು ದೇವರಲ್ಲಿ ಬೇಡ್ಕೊಳಕತ್ತೀನಿ ರೀ. ಅವ್ರಿಗೆ ಒಳ್ಳೇದಾಗಲಿ ಅಂತೇಳಂದು, ಒಳ್ಳೇದಾಗ್ಬೇಕು ರೀ ಅವ್ರಿಗೆ, ಅವ್ರಿಗೆ ಕೆಲಸ ಸಿಗ್ಬೇಕದು ಚಲೋ ಅನಿಸ್ತೈತ್ರಿ, ನಮಗೂ ಖುಷಿ ಆಗುತ್ತೆ ರೀ.
ಇಲ್ಲ ರೀಪ ಪಲ್ಯನ ಆಮೇಲೆ ಕಡೆ ಸಾರು ಮಾಡಿಟ್ಟಾಳ್ರಿ. ನಾನು ಅನ್ನಕ್ಕಿಟ್ಟೆ, ಅವ್ರು ಮತ್ತು ಬಾಂಡೆ ತೊಳ್ಕೊಂಬಂದ್ರಿ. ಅನ್ನಕ್ಕಿಟ್ಟು ಸ್ವಲ್ಪ ಚುಮ್ಮರಿ ಮಾಡಿಬಿಡ್ತೀನಿ, ತೋಸಿ ಚುಮ್ಮರಿ. ಹೊಟ್ಟೆ ಭಾಳ ಹಸ್ದು ಬಿಟ್ಟೈತ್ರಿ, ಯಾಕಂದ್ರೆ ಟೈಮ್ 12 ಗಂಟೆ ಆಗಿ ಬಂತ್ರಿಪ್ಪ. ಹಾಗಾಗಿ ಹೊಟ್ಟೆ ಭಾಳ ಹಸ್ತಾಗ್ಬಿಟ್ಟೈತ್ರಿ ಇವತ್ತು. ಇದು ಸ್ವಲ್ಪ ಪಚಡಿ ಇವು ಇದ್ದು ರೀ, ಮೆಳಕೆ ಕಾಳಿದ್ದು, ಹೆಸ್ರು ಕಾಳಿದ್ದು, ಆಮೇಲೆ ಕಡೆ ಮಡಿಕೆ ಕಾಳನ್ನು ಇದ್ದು ರೀ. ಇವು ಎರಡು ಕೂಡಿಸಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು ಹೆಚ್ಚಾಕೇನಿ ರೀ. ಇದನ್ನು ತೊಳೆದು ತಗೊಂಬಿಡ್ತೀನಿ ರೀ. ತೊಳೆದು ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಹಾಕಿಬಿಟ್ರೆ ಪಚಡಿ ರೆಡಿ ಆಕೈತ್ರಿ ಇದು. ಚುಮ್ಮರಿ ತಿಂದ್ವಿ ಈಗ. ಚುಮ್ಮರಿ ತಿಂದು ಸ್ವಲ್ಪ ಮೆಂತ್ಯ ಸೊಪ್ಪು ಇತ್ತು ರೀ, ಮೆಂತ್ಯ ಸೊಪ್ಪು, ಹೆಸರು ಕಾಳು, ಮಡ್ಕೆ ಕಾಳು ಅಷ್ಟು ಕೂಡಿಸಿ ಪಲ್ಯ ಮಾಡಿಬಿಡ್ತೀನಿ ರೀ. ಆಸಿಫ್ಗೆ ಬರೀ ಮೆಂತ್ಯ ಮಾಡಿ ತಿನ್ನಂಗಿಲ್ಲ ರೀ ಅವನು, ಮತ್ತು ಅದ್ರ ಒಂದು ಈ ಥರ ಕಾಳು ಹಾಕಿದ್ನ ತಿಂತಾನೆ ರೀ. ಹಾಗಾಗಿ ಎಲ್ಲ ಮೂರು ಕೂಡಿಸಿ ಪಲ್ಯ ಮಾಡಕತ್ತೀನಿ ರೀ. ಇವತ್ತು ಮಿಕ್ಸರ್ ಪಲ್ಯ ರೀ ಇದು. ಚುಮ್ಮರಿ ತಿಂದು ಚಹಾ ಕುಡಿದಿವ್ರಿ. ಕುಡಿದು ಅರ್ಬಿ ಒಗ್ದು ಹಾಕಿದ್ರಿ ಅಮ್ಮ. ನಾನು ಅಮ್ಮನೇ ಒಗ್ದಿದ್ದು, ನಾನು ಹಿಂಡಿ ಒಣಕಾಕಿ ತೊಗೊಂಬಂದೆ ರೀ. ಈಗ ಒಣಾಕನ್ರಿ ಅಷ್ಟು. ನಮ್ಮೂರಾಗ iranna jatre ಐತ್ರಿಪ್ಪ, ಭಾಳ ಜೋರಾಗತ್ತೆ ರೀ ಅದು. ನೋಡೋಣ, ನಮ್ಮ ಮನೆಯವ್ರು ಏನಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಈರಣ್ಣನ ಗುಡಿಗೆ ಹೋಗಿ ಬರ್ತೀನಿ ರೀ. ಅರ್ಬಿ ಒಣಾಕಿ ಬಂದೆ ರೀ. ಆಮೇಲೆ ಕಡೆ ಒಂದು ಸ್ವಲ್ಪ ಚಹಾ ಬಿಸಿ ಮಾಡಿದೆ. ಚಹಾ ಬಿಸಿ ಮಾಡ್ಕೊಂಡು ಅಮ್ಮ ನಾನು ಕುಡಿದ್ರಿ. ಚಾನ ಕುಡಿದು ಇನ್ನೇ ನಮ್ಮ ಬಿಸಿ ರೊಟ್ಟಿ ಮಾಡ್ತೀನಿ ಒಂದೆರಡು ಅಂತಂದೆ ನಾನು. ಬ್ಯಾಡವಾ ಇವ ರೊಟ್ಟಿ ಅದಾವಲ್ಲ ಅವನ್ನ ನಾವಾದ್ರೆ ಸಾರನ್ಯ ಪಾರ್ನ್ಯ ಪಲ್ಯದೊಳಗೆ ಉಣ್ತೀವಿ ರೀ. ಅಮ್ಮನಿಗೋಸ್ಕರ ನಾವು ಹೊಳ್ಳ ಮಳ್ಳ ಒಗ್ಗರಣೆ ಹಾಕೋದು ರೊಟ್ಟಿ ರೀ. ಸ್ವಲ್ಪ ಅವರಿಗೆ ಅವನ್ನ ನೀರೊಳಗೆಲ್ಲ ತೋಯಿಸಿ ಒಗ್ಗರಣೆ ಕೊಟ್ಬಿಟ್ನಂದ್ರೆ ಟೇಸ್ಟ್ ಆಗ್ತೈತಿ, ನಮಗೂ ರುಚಿ ಆಗ್ತೈತಿ ರೀ ಅದು. ಮತ್ತು ಅಮ್ಮಾಗನ ಹಲ್ಲಿ ಬರ್ತಾವಲ್ಲ ರೀ, ಇವು ತಂಗುಡ್ ರೊಟ್ಟಿ ಆದ್ರೆ ಅವ್ರಿಗೆ ಹಲ್ಲಿ ಬರಂಗಿಲ್ಲ. ಹಾಗಾಗಿ ನಾವು ಹೊಳ್ಳ ಮಳ್ಳ ರೊಟ್ಟಿ ಒಗ್ಗರಣೆ ಹಾಕ್ತಿರ್ತೀವಿ ರೀ. ಎರಡ ಉಳಿಲಿ ಮೂರ ಉಳಿಲಿ ಒಗ್ಗರಣೆ ಹಾಕಿಬಿಟ್ನಿ ಅಂದ್ರೆ ಎಂಥ ರುಚಿ ಆಗ್ಬಿಡೈತ್ರಿ. ಸ್ವಲ್ಪ ಸ್ವಲ್ಪ ಆಗೋಲ್ದಕ್ಕ ಉಂಡು ಬಿಡ್ತೀವಿ ರೀ. ಮತ್ತು ಅದನ್ನು ಹೆಂಗೆ ಮಾಡೋದು ತೋರಿಸ್ರಿ ನಮಗೆ ರೆಸಿಪಿ ಅದ್ರದ್ದು ಅಂತಂದು ಹೇಳಿ. ಅದೇನು ದೊಡ್ಡ ವಿಷಯ ಅಲ್ಲ ರೀ. ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡಿ ಮಾಡಿ ಹೇಳ್ಯಾರಿ ನನಗೆ ರೀ, ತೋರಿಸ್ರಿ ಅದನ್ನು ಅಂತಂದು. ನೋಡಿರಿ, ನಾನು ಟೊಮೆಟೊ ಹೆಚ್ಕೊಂಡೀನಿ ರೀ. ಆಮೇಲೆ ಕಡೆ ಕೊತ್ತಂಬರಿ, ಕರಿಬೇ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡೆ ಅದು ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲಿ ಒಂದು ಬಾಳಿಗೆ ಕಾಯಿ ಇಡ್ತೀನಿ, ಎಣ್ಣೆ ಹಾಕೊಳ್ಳೋಣ ರೀ ಈಗ ಮೊದಲಿಗೆ. ಇಲ್ಲಿ ಎಣ್ಣೆ ಕಾಯಿ ಇಟ್ಟಿನಿ. ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೊಂಬಿಡೋಣ ರೀ. ನಾವು ಸಾಸ್ವೆ ಜೀರಿಗೆ ಕೂಡ ಕೂಡ್ಸಿಟ್ಬಿಡ್ತೀವಿ ರೀ ಈ ಥರ. ಇಲ್ಲಿ ಹಾಕಿ ನೋಡ್ರಿ, ಹಿಂಗೆ ಕೂಡ್ಸಿಟ್ಬಿಡ್ತೀರಿ, ಹಾಗಾಗಿ ಹಾಕೊಂಬಿಡ್ತೀವಿ ರೀ. ಅದು ಇದು ಸಾಸ್ವೆ ಜೀರಿಗೆ ಚಟಪಟ ಅಂತ ಅಂದು ಎಣ್ಣೆ ಒಳಗೆ ಒದ್ದಾಡಕತ್ತು ಅಂತ ಅಂದ್ರೆ ಕರಿಬೇವು ಹಾಕೊಳ್ಳೋಣಂತ್ರಿ. ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಕರಿಬೇವು ಹಾಕಿದ್ದೆ ನಾನು. ಉಳ್ಳಾಗಡ್ಡಿನೂ ಪಲ್ಯ ಒಳಗಾತು ಹಂಗಾತು ಅಮ್ಮಾಗ ಖರ ಖರ ಅನ್ಬಾರ್ದು, ಯಾಕಂದ್ರೆ ಹಲ್ಲಿಗೆ ಬರಂಗಿಲ್ಲ ರೀ ಪಾಪ ಅವ್ರಿಗೆ. ಮೆತ್ತಗಾತಂದ್ರೆ ಅವ್ರಿಗೆ ತಿನ್ನಕ್ಕೆ ಚಲೋ ಅನಿಸ್ತೈತ್ರಿ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾಗಿ ಉಪ್ಪು ಹಾಕೊಂಬಿಡೋಣ, ಅಂದ್ರೆ ಜಲ್ದಿ ಮೆತ್ತಗೆ ಹಾಕೋರಿ. ಉಪ್ಪು ಹಾಕೊಂಬಿಡೋಣ ರೀ, ಲಘುನ ಮೆತ್ತಗಾಗ್ಬಿಡ್ತಾವ್ರಿ. ಕೈ ಆಡನ್ರಿ ಈಗ. ಈಗ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಾಕೊಂಬಿಡೋಣ ರೀ. ಇಲ್ಲಿ ಸ್ವಲ್ಪ ಒಣ ಖಾರ ಪುಡಿ ಹಾಕೊಂಡ್ರಿ. ಇಷ್ಟಷ್ಟು ಸಾಕು, ನಾವು ಖಾರ ಜಾಸ್ತಿ ತಿನ್ನಂಗಿಲ್ಲ ರೀ. ಹಂಗಾಗಿ ಸ್ವಲ್ಪ ಖಾರ ಪುಡಿ ಹಾಕೊಂಡ್ರಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಈಗ ಚಲೋ ಮಿಕ್ಸ್ ಮಾಡೋಣ್ರಿ ಇದನ್ನ. ಈಗ ನೋಡ್ರಿ, ನೀರು ಹಾಕೊಂಬಿಡೋಣ. ಉಪ್ಪು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಹೊತ್ತು ಕೈ ಹಿಡಿದ ಮೇಲೆ ರೀ.
ನಾನು ಸ್ವಲ್ಪ ಒಗ್ಗರಣೆ ಹಾಕಾಕತ್ತೀನಿ ರೀ. ಇಷ್ಟ ಸಾಕ್ರಿ ನೀರು. ನಿಮಗೆ ಸ್ವಲ್ಪ ನಮಗೆ ಭಾಳ ಮಿಜ್ಜಿ ಬೇಡ ಅಂತಂದ್ರೆ ಸ್ವಲ್ಪ ನೀರು ಹಾಕೋಬೋದು ರೀ. ಇಲ್ಲಿ ನೋಡ್ರಿ, ಮೊನ್ನೆ ಹುಲೂರು ಹೋಗಿದ್ವಲ್ಲ ರೀ, ಚಪಾತಿ ಮಾಡ್ಕೊಂಡು ಹೋಗಿದ್ವಿ, ಚಪಾತಿ ಉಳ್ದವ್ರಿ. ಚಪಾತಿ ಯಾವಾಗ ಒಮ್ಮೆ ಪೂರಿ ಮಾಡಿದ್ವಿ ರೀ, ಪೂರಿ ಇದ್ವು ಎಲ್ಲ ಕೂಡ ಕೂಡ್ಸಿ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ನೀರು ಹಾಕಿದಕ್ಕೆ ನೀರು ಹಾಕನ್ರಿ. ನೀರು ಹಾಕಿ ಸ್ವಲ್ಪ ಮೆತ್ತ ಮಾಡಿ ಹಾಕಿಬಿಡ್ತೀನಿ ರೀ ತೊಳೆದು. ನೋಡಿರಿ, ಇವಾಗ ನೀರು ಕುದಿಯಾಕತ್ತ. ಈಗ ಏನು ಮಾಡಪ್ಪ ಅಂದ್ರೆ ರೊಟ್ಟಿ ತೊಳೆದು ಹಾಕೊಂಬಿಡನ್ರಿ. ಈಗ ಹಿಂಗೆ ಹಾಕ್ಕೊಂಡು 1-2 ನಿಮಿಷ ನಾವು ಇದ್ರೊಳಗೆ ಕುದಿಸಿದ್ವಿ ಅಂತ ಹೇಳಿದ್ರೆ ಮ್ಯಾಣದಂಗೆ ಆಗತ್ತೆ ರೀ ಚಪಾತಿದಂಗಂತೂ ಒಗ್ಗರಣೆ ಇದು ಮಸ್ತ್ ಆಗತ್ತೆ ರೀ. ನಾವಂತೂ ರೊಟ್ಟಿ ಪಟ್ಟಿ ಕೆಡ್ಸೋದು ಭಾಳ ಕಡಿಮೆ ರೀ. ನಾವು ಎಷ್ಟು ದಿನದ ರೊಟ್ಟಿ ಇದ್ವು ರೀ ಅವು, ನಾಲ್ಕು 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 ಹಾಕ್ಕೊಂಡು. ಯಾಕಂದ್ರೆ ಜೋಳ ಭಾಳ ದುಬಾರಿ ಆಗ್ಯಾವ್ರಿಪ್ಪ. 16 ರೂಪಾಯಿ ಹಂಗೆ ತೊಗೊಂಬರ್ತಿದ್ವಿ ನಾವು ಜೋಳ ಒಮ್ಮೊಮ್ಮಕ್ಳು 2 ತಿಂಗಳು ಅನ್ನೋದ್ರೊಳಗೆ ಅಂದ್ರೆ 45 ರೂಪಾಯಿ ಕೆಜಿ ಆಗ್ಯಾವ್ರಿ ಜೋಳ. ಹಾಗಾಗಿ ಅಮ್ಮ ಒಂದು ರೊಟ್ಟಿ ಕೆಡ್ಸಕ್ಕೆ ಹೋಗ್ಬೇಡ್ರಿ ಅಂತಂದು ಬೇಯ್ತಾರೆ, ನಾವು ರೊಟ್ಟಿ ಕೆಡ್ಸೋದೇ ಇಲ್ರಿ. ಈಗ ಒಂದು ಸ್ವಲ್ಪ ಕುದಿಲ್ರಿ ಇದು. ಈಗ ನೋಡಿರಿ, ಈ ಥರ ನಾವು ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ವಿ ಅಂದ್ರೆ ಚಲೋ ಆಕೈತಿ. ಮುಚ್ಚಳ ಮುಚ್ಚಿಬಿಡಣ್ರಿ. ಇದನ್ನು ಬೆಳಗ್ಗೆನ ಹೆಚ್ಚಿಟ್ಟಿದ್ದೆ ರೀ ಮೆಂತ್ಯ ಸೊಪ್ಪು ಅದೆಲ್ಲ. ಈಗ ಇದನ್ನ ಒಂದಿಷ್ಟು ತೊಳೆದು ಪಚಡಿ ಮಾಡ್ಕೊಳಣ್ರಿ. ಅಂದ್ರೆ ಮೆಣಸಿನ್ಕಾಯಿ ಅದೆಲ್ಲ ಹಾಕಿನ ಉಪ್ಪು ಒಳ್ಳೆಣ್ಣೆ ಅಷ್ಟು ಹಾಕೋದ್ರಿ ಇರೋದನ್ನ. ಇದನ್ನ ಸ್ವಲ್ಪ ತೊಳ್ಕೊಂಬಿಡಣ್ರಿ. ಈ ತಾಟ್ನ ಹಾಕಂತೀನಿ. ಇದು ಅಯ್ಯೋ ಇದು ಇದು ರೀ ಕಡ್ಡಿ ಬೇಳೆ ನೆನೆ ಹಾಕೀನಿ ರೀ. ಕಡ್ಲಿ ಬೇಳೆ ಇದ್ದು ರೀ, ಮತ್ತು ಹುಳ ಪಳ ಹತ್ತಬಾರ್ದು ಅವಕ್ಕೆ, ಭಾಳ ದಿನದ ಕಡ್ಲಿ ಬೇಳೆ ಅದಾವ ಅಂತ ಹೇಳಂದು ಹಾಕಿನ್ರಿ. ವಡೆ ಗಿಡ ಏನರ ಮಾಡಿದ್ರೆ ಆತು ಅಂತ ಹೇಳಂದ್ರಿ. ಈಗ ಇದನ್ನು ತೊಳ್ಕೊಂಬಿಡಣ್ರಿ. ಇದು ಪಚಡಿ ತಿನ್ಬೇಕಲ್ರಿಪ್ಪ, ಮತ್ತು ಸ್ವಲ್ಪ ರಕ್ತ ಆಕೈತಿ ಅಂತ ಹಿಂಗೆ ತಿಂದ್ನಿ ಅಂದ್ರೆ ಕುದಿಸ್ಕೊಂಡು ತಿನ್ನೋದಕ್ಕಿಂತ ಈ ಥರ ತಿನ್ನ ಅಂತ ಹೇಳಾಕತ್ತೀರಿ ನೀವ ರೀಪ. ನೀವ ಹೇಳಿದ ಮೇಲೆ ಎಲ್ಲರೂ ಕಮೆಂಟ್ ಮಾಡಿ ಹೇಳಾಕತ್ತೀರಿ. ಹಾಗಾಗಿ ನಾನು ಟ್ರೈ ಮಾಡಾಕತ್ತೀನಿ ರೀ ಹಿಂಗೆಲ್ಲ. ಇದನ್ನು ಜಾಸ್ತಿ ತಿನ್ನಾಕತ್ತೀನಿ ರೀ ಈ ಥರ ನಾನು. ಈ ಥರನ ಡೈಲಿ ಇಲ್ಲಿ ಕಾಳು ಸಿಗ್ತಾವ್ರಿ, ತೊಗೊಂಬಂದ್ಬಿಡ್ತೀನಿ ರೀ ಒಂದು 10 ರೂಪಾಯಿದು ತೊಗೊಂಬಂದು. ಈಗ ಹಸಿಪು ಪಲ್ಯನ ಆತ್ರಿ, ನಾನು ಪಚಡಿನ ಆತು. ಇನ್ನೂ ಮೂಲಂಗಿ ಇಲ್ಲ ರೀ, ಮೂಲಂಗಿ ಇತ್ತಂದ್ರೆ ಮೂಲಂಗಿನ ಹಾಕಿದ್ದೆ ನಾನು. ಇದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕೊಂಬಿಡಣ್ರಿ. ಇನ್ನೊಂದು ಸ್ವಲ್ಪ ಐತರಿ, ಅದನ್ನ ಇಷ್ಟು ತೊಗೊಂತೀನಿ. ಪಚಡಿ ರೆಡಿ ಆತ್ರಿ. ನಮ್ಮ ಕಡೆ ಒಗ್ಗರಣೆ ರೊಟ್ಟಿನ ರೆಡಿ ಆತ. ಊಟ ಕೊಡನ್ರಿ ಮುದ್ದಿಗೆ ಅಮ್ಮಗೆ. ಊಟ ಮಾಡಿದ್ರಿ ಈಗ ನಮ್ಮ ಮನೆ. ಆರಿಫಾ ಏನು ಮಾಡಿದ್ರ ಹಬ್ಬ? ಏನು ಮಾಡಿದ್ರಿ? ಹಾಂ ರೀ, ಏನು ಮಾಡಿದ್ರಿ?
ಪಾಪಡೆ ಕಾಯಕ್.
ಅಯ್ಯೋ ನೋಡ್ರಿ, ಪಾಪಡೆ ಇಟ್ಟಾರಿ, ಮೆಣಸಿನ್ಕಾಯಿ ಇಟ್ಟಾರಿ. ಕರಿಬೇಕಂತಂದು ಹೋಗ್ಯಾರ. ತಗೋರಿ, ಅದು ಎಣ್ಣೆ ಹಚ್ಚಿ ಭಾಗ್ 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 ಬೆಂಕಿ ಹಚ್ಬಿಟ್ಟೈತ್ರಿ ಅದಕ್ಕೆ ಎಣ್ಣಿಗೆನ. ಎಲ್ಲಾರ ಮನೆಗೆ ನಿಲ್ಸ್ಬಿಟ್ರಿ ನೀವು ಹಗರ್ಕ. ಆರಿಪ್ಪ ನೀನು ಕಲ್ ಕೊಡ್ಬೇಕಿಲ್ಮ ಒಂದೆರಡು. ಆಕಿನೂ ಹೊಲ್ಗೆ ಮಿಷನ್ ಹೋಗಿದ್ಲು ರೀ. ಇವಾಗ ಬಂದು ಅದು ಹೊಟ್ಟೆ ಹಸ್ಕೊಂಡು ಪಾಪ ಉಣ್ಣಾಕತ್ಬಿಟ್ಟೈತೇನ್ರಿ. ಚುಮ್ಮರಿ ಮಾಗ ಮಟನ್ ತಡಿಲಿಲ್ಲ ನೀನು ಬೆಳಿಗ್ಗೆ ಹೋಗ್ಬಿಟ್ಟೆ ಹಂಗ. ನೋಡು ಹಬ್ಬ ನೋಡಿಲ್ಲ ಹೆಂಗೆ ಮಾಡಿದ್ರು. ಡಬ್ರಿ ಎಲ್ಲ ಖಾರ ಐತಿ, ಮತ್ತು ಪಾಪ ತೊಳ್ಕೊಂಬಿಟ್ಟಾರ್ತಾವ. ಮತ್ತು ನನ್ನ ಮಕ್ಳಿಗೆ ಯಾಕೆ ತ್ರಾಸ ಮಾಡ್ಬೇಕು ತಡಿ ಅಂತೇಳಂದು ಮತ್ತೇನು ಮಾಡ್ಬೇಕು.
ಕರ್ದು ಕೊಡ್ಬೇಕಂದ್ರೆ ಉಂತೀರೇನ್ರಿ? ಮಕ್ಕಂಡ್ರಲ್ರಿ? ಹಾಂ, ಆರಿಪ ಕರಿದ ತಗೋರಿ. ಇವ ನಾನು ಟಾನಿಕಿಂದು ಇದ್ರದ್ದು ಕ್ಯಾಲ್ಸಿಯಂ ಗುಳಿಗೆ ತೊಗೊಂಡೇನ್ರಿಪ್ಪ. ಸರಿ, ನೀರು ಐತ್ರಿ ಅಲ್ಲಿ ಬೀಚ್ ಕೈಸಿರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಟೈಮ್ ಮಾತ್ರ ನಮ್ದು. ನಾವು ಚಹಾ ಕುಡಿದ್ವಿ. ಆರಿಪ, ನೀನ ಬರಂಗಿಲ್ಲ? ಹಾಂ, ಕಸಪ್ಪ ಸೊಡ್ತೇನೆ. ಧೂಳಾದ ಜಾಡ್ಸ್ ಅಂತಂದು ಹೇಳ್ಯಾರ ಆಕಿ ಬೇದಾರ. ಈಗ ಅಮ್ಮ ಆಕಿ ಕೆಲಸ ಆಕಿ ಮಾಡ್ಕೊಂತ ಬಾರ್. ವರ್ಷ ನಿಂದ ಏನಾಗೈತ್ವಾ? ಗೊಣ್ಣು ಆಗೈತೆ, ತಿರ್ಗಿಸಕ್ಕ ಬರೋಲ್ತ. ಚಲೋ ಆತ್ ಬಿಡು.
ಅದಕ್ಕೆ ಹಗರ್ಗ ಮ್ಯಾಗ ಹೊಟ್ಟಾಳಿಗಕ್ಕಿ.
ಇಲ್ಲ, ಸಾಮಾನ್ ತಗೊಂಬರ್ತಾ.
ನೋಡಿಗ ನೋಡಿಗ.
ಏ, ತಗೊಂಡ್ ನಡಿವಾ, ಕಡಿಮೆ ಆಕತಿ. ಇಲ್ಲಿ ಬಂದು ಅಮ್ಮಾಗ ಕಸ ಹೊಡೆದು ಹಾಸಿ ಕುಂದರ್ಸಿದಾರೆ. ಈ ಸಾಮಾನು ತೊಗೊಂಬರಕ ತೆಗಿಯಕತ್ತಾರ ನಮ್ಮ ಮನೆಯವ್ರು. ಮೀನು ಸಾಮಾನು ರೀ, ತೊಗೊಂಬರ್ತೀನಿ ರೀ. ಇವಾಗ ಸಾಯಂಕಾಲ ಆತಲ್ರಿ. ಇವು ಕಡ್ಲಿ ಬೇಳೆ ನೆನೆ ಹಾಕಿದ್ನಲ್ರಿ, ಮಸ್ತಾಗಿ ನೆಂದ್ಬಿಟ್ಟವು ನೋಡ್ರಿ ನೀವು. ಇವನ್ನ ಈಗ ಬಜ್ಜಿನ ಮಾಡ್ತೀನಿ ರೀ, ವಡ ಏನು ಮಾಡಂಗಿಲ್ಲ. ವಡ ಅಂದ್ರೆ ಮತ್ತೆ ಬಿರುಸಾಗಿ ಬಿಡ್ತಾರೆ ಅವು. ಹಂಗಾಗಿ ಬಜ್ಜಿ ಮಾಡಿದ್ರೆ ಮೆತ್ತ ಹಾಕವ್ರಿ. ಇನ್ನೊಂದು 2 ಸಲ ನೀರು ತೊಳಿತೀನಿ ರೀ ಅವ್ನು. ತೊಳೆದು ಇದು ಮಾಡ್ತೀನಿ. ಈಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಿಟ್ಕೊಳಣ ರೀ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ರೀ, ಆಮೇಲೆ ಕಡೆಗೆ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಇಷ್ಟು ಹಾಕಿ ನಾವು ಮಿಕ್ಸಿ ಮಾಡಿಬಿಡ್ಬೇಕ್ರಿ ಬೇಳೆ ಹಾಕ್ಕೊಂಡು. ಅಂದ್ರೆ ವಡ ಹಾಕೋರಿ. ಮತ್ತೆ ಮತ್ತೆ ಮಾಡ್ತೀರಿ ನೋಡ್ರಿ, ಆ ಥರ ವಡ ಹಾಕೋರಿ. ಅದ್ರಾಗ ಈಗ ಚಳಿಗಾಲ ಒಂದಲ್ರಿ, ಹಾಗಾಗಿ ನಾನು ಭಾಳ ದಿನದಿದ್ದು ಅವು, ಯಾಕೋ ಹುಳ ಹತ್ತಿಲ್ಲ ರೀ, ಚಲೋ ಇದ್ವು, ಅದಕ್ಕೆ ಕಸ ಮಾಡಿ ಹಾಕಿದ್ದೆ ರೀ. ಅವನ್ನ ಈಗ ಇದನ್ನ ಮಾಡಿಬಿಡ್ತೀನಿ ರೀ, ಬಜ್ಜಿ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ರಿ, ಇವಾಗ ಮಿಕ್ಸಿ ಹಾಕಿಟ್ಟೆ ನೋಡ್ರಿ ನಾನು ಎಲ್ಲ ಹಿಟ್ಟನ್ನ, ಇದು ಬ್ಯಾಳಿನ. ಇಲ್ಲಿ ಅರ್ಶಿಯ ಎಣ್ಣೆ ಕಾಯ್ಕಿಟ್ಟಾಳ್ರಿ. ಬಜ್ಜಿ ರೆಡಿ ಹಾಕತ್ತವ್ರಿ. ಮಸ್ತ್ ಹಾಕೋರಿ ಇವು ಬಜ್ಜಿ. ತಿನ್ನಕಂತೂ ಇಲ್ಲದ ಟೇಸ್ಟ್. ಇವು ಥರ ಬ್ಯಾಳಿ ಎಲ್ಲ ನೆನೆ ಹಾಕಿ ಮಾಡ್ತೀವಲ್ರಿ ಅವು. ಇಲ್ಲಿ ಅಮ್ಮ ಚಾ ರೆಡಿ ಮಾಡ್ಯಾಳ್ರಿ. ಆಮೇಲೆ ಕಡೆ ಇದ್ರ ಹಾಕ್ಯಾನ ಬಜ್ಜಿ. ಈಗ ಅದನ್ನ ಹಾರಬಾರ್ದು ಅಂತ ಇದ್ರ ಹಾಕ್ಯಾಳ್ರಿ. ನೀ ಏನು ಬಜ್ಜಿ ತಿನ್ಕೊಂತಿಲ್ಲ ಕುಂದಿರ್ತೇನೆ? ನಾನು ಓದಕ್ಕೆ ಹೋಗ್ಯವ ನೀನು? ಹೋಯ್ ಬೋಗು. ಹಾಂ, ಓದಕ್ಕೆ ಹೋಗಿ ಬಂದು ತಿನ್ನಂತಿಂದ್ರಿ ನೀವು. ಆಪ ಹೋಗ್ಯಾ ಅಲ್ಲ ಓದಕ? ಹ್ಞೂ ಹ್ಞೂ ಆಯ್ತು, ಹೋಗಿ ಬರ್ರಿ ನೀವು. ಹೋಗಿ ಬರ್ಲ? ನಾ ಚಾ ಕೊಟ್ಟು ಬರ್ಲಾ? ಹೋಗಿ ಅಮ್ಮ ಚಾ ಕೊಟ್ಟು ಬರ್ತೀನಿ ರೀ. ಇಲ್ಲ ಅಮ್ಮ, ಅಂಗಡಿ ಬಂದೆ ರೀ ನಾನು. ಚಾ ತೊಗೊಂಬಂದಿನಿ. ಚಾನು ಬಜ್ಜಿನೂ ಕೊಡೋಣ್ರಿ ಅಮ್ಮ. ಆರಿಪ, ಬಜ್ಜಿ ತಿಂದ್ರಿ ನೀವು? ಏನು ತಿನ್ನಾಕತ್ತೀರಿ ಇನ್ನು?
ತಿಂದೆ, ಮಸ್ತ್ ಪುಡಿ ಪುಡಿ ತಿನ್ನತ್ತಿದ್ದೆ.
ಪುಡಿ ಪುಡಿ ತಿಂದ್ರಿಲ್ಲ?
ತಿಂದೆ.
ಹಾಂ, ಚಲೋ ಆಯ್ತು ಬಿಡು.
ಚಲೋ ಆಗಿದ್ದು.
ಈಗ ಓದಿಸ್ ಬಾ ಅಮ್ಮ, ಸುಹಾನ ಬಂದು ಕುಂತಾಳ.
ಈಗ ಬಂದಾಳ.
ನಮ್ಮ ಸುಹಾನ ಬಂದಾಳ್ರಿಪ್ಪ ಇಲ್ಲಿ. ಆರಿಂಪ ಕಡೆ ಸಬಕ್ಕ ಕೇಳಾಕ, ಏನಂತಾರ, ಸಬಕ್ಕ ಓದಾಕ.
ಓದಾಕ.
ಹಾಂ, ಸಬಕ್ ಓದಾಕ ಬಂದಾಳ್ರಿ. ಓದಿಸ್ ಕಳ್ಸ. ನೀವು ಬ್ಯಾಳಿಗೆ ಹಾಕಿಲ್ಲ ಇನ್ನು? ಹಾಕಿ ಓದಿಸಿ ಕಳ್ಸಿದ ಮೇಲೆ ಹಾಕೊಂತವ. ಹಾಂ, ಮೊದಲು ಓದು ಸವಿಗೆ.
ಇಲ್ಲಿ ನೋಡ್ರಿ, ಈಗ ಒನ್ ಟ್ಯಾಕ್ಸ್ ಬ್ಲೌಸ್ ಇತ್ತು ರೀ ಇವತ್ತು. ಮಮ್ಮಿಗ್ದ ಹೊಲ್ದೇನಿ, ನೋಡ್ಬೇಕ್ರಿ ಮಮ್ಮಿ ಕರೆಕ್ಟ್ ಆಕೈತೋ ಇಲ್ಲೋ ಅಂತಂದು. ಉಕ್ಸೋದೆಲ್ಲ ಹಚ್ಚೇನಿ ಇದಕ್ಕೆ. ಇಲ್ಲಿ ಈ ಉಕ್ಸೋದೆಲ್ಲ ಹಚ್ಚೇನಿ. ಇವಾಗ ಮಮ್ಮಿ ಇಲ್ಲಿ ಇದು ಮಾಡತ್ತಿದ್ರಿ.
ಉಟ್ಕೊಂಡು ನೋಡಿ ಹೇಳ್ತೀನಿ ಅಂತಡಿ. ಹೆಂಗಾಗೈತಿ ಹೆಂಗಿಲ್ಲ ಅಂತ ಹೇಳಂತ, ಹೌದಿಲ್ಲ?
ಹಾಂ.
ಮಮ್ಮಿ ಚಂದ ಆತ್ ನೋಡಿ.
ಕರೆಕ್ಟ್ ಆತಲ್ಲ?
ಹಾಂ, ಕರೆಕ್ಟ್ ಆಗೈತಿ.
ಕರೆಕ್ಟ್ ಐತೆ. ಹಿಂಗ ಓದಿ ಚಲೋತ್ನಾಗಿ.
ಇನ್ನೊಂದು ಹೊಲ್ದಿ, ಇನ್ನೇ ಎರಡು ಹೊಲ್ದೆ ನಿನಗೆ. ಅದು ಉಟ್ಕೊಂತ ತಗೋ, ಗೋಲ್ಡನ್ ಒಂದು.
ಯಾವಾಗ ಹೊಲ್ದಿ ಅವನ್ನ?
ಹಾಂ, ಒಂದು ಕಟೋರಿ, ಆಮೇಲೆ ಲೈನಿಂಗ್ ಬ್ಲೌಸ್ ಹೊಲ್ದೇನಿ.
ಯಾವಾಗ ಹೊಲ್ದಿಲ್ಲ ಅವನ್ನ? ನೋಡಿಲ್ಲಲ್ಲ ಅವನ್ನ.
ನೋಡಿಲ್ಲ ನೀನ ಹೊಲ್ದೆ?
ಮೊದಲು ಹೊಲ್ದಿದ್ವು ನಾವು?
ಹಾಂ.
ಚಲೋ ಆಗಿರಕ್ಕಿಲ್ಲ ಹಂಗಾದ್ರ ಅವು.
ಫಸ್ಟ್ ಹೊಲ್ದೇನಿ, ಫಿಟ್ಟಿಂಗ್ ಮಾಡಿಸ್ಕೊಂಡು ಬರ್ತೇವೆ.
ಹಾಂ ಹಾಂ ಆಯ್ತು.
ಹಾಕೊಂತಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ಮನೆಗೆ ಬಂದಿರಿ, ಎಲ್ಲ ಫ್ರೆಶ್ ಅಪ್ ಆದಿರಿ. ಆಗಿ ಈಗ iranna jatre ಐತಿ ಅಂತ ಹೇಳಿದಲ್ರಿ, ಹಂಗಾಗಿ ನಾನು ನಮ್ಮ ಮಾರಿಪ್ಪ ಕೂಡ ಹೋಗಕತ್ತಿ. ದೂರ ಇಲ್ರಿ ನಮ್ಗೆ, ಇಲ್ಲೇ ಐತ್ರಿ ಈರಣ್ಣನ ಗುಡಿ. ಏನು ಭಾಳ ಹಾಂ, ನಾ ಸಂಗಿ ಹೋಗ್ತೀವಲ್ರಿ, ಇಲ್ಲಿ ಇಲ್ಲೇ ಐತ್ರಿ.
ನಮ್ಮ ಮಮ್ಮಿ ಸಂಗೆ ಹೋಗಿದ್ರಲ್ಲ ಫಸ್ಟ್.
ಹಿಂಗೆ ಹೋಗಿ ಹಿಂಗೆ ಒಳ್ಳದ್ರೊಳಗೆ ಅಂದ್ರ ಗುಡಿ ಐತ್ರಿ, ಈರಣ್ಣನ ಗುಡಿ ರೀ. ಇಲ್ಲೇ ಐತಿ ನೋಡ್ರಿ, ಇದ ಈರಣ್ಣನ ಗುಡಿ ರೀ ನಮ್ಮ ಊರಾಗ. ನಮ್ಮ ಮನೆಯಿಂದ ಹಿಂಗೆ ಬಂದ್ರೆ ಸ್ವಲ್ಪ ರೋಡ್ ಅಷ್ಟ ಆಕೈತ್ರಿ. ಇಲ್ಲೇ ಐತಿ ನೋಡ್ರಿ.
ನೀನು ಅಷ್ಟಾದ್ರೂ ಎಷ್ಟು ಇದೈತೆ ನೋಡಿ ಮಮ್ಮಿ, ಇನ್ನ ಇದು ಗದ್ಲೈತಿ.
ಹಾಂ. ಹ್ಞೂ, ಟೈಮ್ ಆಗಿ ಹೋಗೈತಿ ಮತ್ತೆ ಆಗಲ್ಗೆ.
ಹೌದಾ?
ಅಯ್ಯ, ಈಕೇನ ನೋಡಾಕತ್ತಲ್ಲ ಅರ್ಷಿ, ಅಲ್ಲಿ ಏನೇನು ಹಚ್ಚಾರಂತ ಒಳಗ ಗುಡಿಗೆ ಹೋಗ್ಬರಂಬ್ರಿ ಅಂತಂದ್ರ ಇವ್ರು ಏನ ಇಲ್ಲಿ ನೋಡ್ತಾರಂತಡ್ರಿಪ್ಪ.
ಹೋಗೋಣ ಬಾ.
ಮತ್ ಬಂದ್ ಮಾಡ್ಕೊಂಡ್ ಹೊಕ್ಕಾರ ಅವ್ರು, ಬಂದ್ ಮಾಡ್ಕೊಂಡ್ ಹೊಕ್ಕಾರ ಅವ್ರು ಅನ್ನಕತ್ತಾರಿ. ನೋಡಲ್ರಾಕ್ರಿ. ಇಲ್ಲಿ ನೋಡ್ರಿ, ಖಾರ ಚುಮರಿ ಎಲ್ಲ ಹಚ್ಚಾರಿಲ್ರಿ. ಇವ್ರು ಸೇವ್ ಪುರಿ ತಿಂತಾರಂತ್ರಿಪ್ಪ ಇಲ್ಲಿ ಇವ್ರು. ನಮ್ಮ ಸಾನಿ ಹೋಗ್ಬೇಕು ಬರ್ಲಿಲ್ರಿ, ಕಾಲು ನೋಸ್ತಾವ ಅಂತ ಅಂದ್ ಮಕ್ಕೊಂಬಿಟ್ಟ ಆಕಿ. ಬಾರ್ವಾ ಅಂತ ಹೇಳಿದ್ರ. ಏನ್ ತಿಂತೀವ? ನಡ್ತೀನಿ ನಡ್ರಿ, ಬರಬ್ರ ನಡ್ರಿ ಮತ್ತೆ. ಇಲ್ಲಿ ನೋಡ್ರಿಪ್ಪ, ನಾವು ಈರಣ್ಣನ ಜಾತ್ರೆಗೆ ಏನಾದ್ರು ನೆನಪು ಬೇಕಲ್ರಿ. ನಾನು ಒಂದು ಸರ ನೋಡಿದ್ದಲ್ಲಿ, ಸರ ತಗೊಳಕತ್ತಿದ್ದೆ ಅಲ್ಲಿ. ನಮ್ಮ ಮಾರಿಪ್ಪ ಬ್ಯಾಡಮ್ಮ ಅಂತಂದ್ರಿ. ಆಮೇಲೆ ಕಡೆ ಏನು ಮಾಡಿದ್ವಿ, ಇವು ಬ್ಯಾಗ್ ತೊಗೊಂಡಿರ್ಲಿ, ಅಮ್ಮಗೊಂದು ನಮ್ಗೊಂದು ಎಲ್ಲಾರು ಹೋಗಕತ್ತೀವಿ ಅಂತ ಹೇಳಿದ್ರ ಚಲೋ ಅದಾವ್ರಿ. ಇದ್ರೊಳಗೆ ಒಂದೊಂದು ನೀರಿನ ಬಾಟ್ಲಿ, ಚಾರ್ಜರ್ ಗಿರ್ಜರ್ ಇಟ್ಕೊಂಡು ಹೋಗಕ್ಕೆ ಚಂದ ಅದಾವ್ರಿ. ಹಾಗಾಗಿ ಒಂದೊಂದು ಬ್ಯಾಗ್ ತೊಗೊಂಡಿರಿ ಇವನ್ನ, ಎರಡು ಬ್ಯಾಗ್, ಒಂದು ದಾದಿ ಮಗ ನಮಗೊಂದ್ರಿ. ಹಿಂಗೆ ಒಳಗೆ ಹೋದ್ವಿ ಅಂತ ಹೇಳಿದ್ರ ಈರಣ್ಣನ ಗುಡಿ ರೀ. ನಾನು ಭಾಳ ಸಲ ಬಂದೀನಿ ಇಲ್ಲಿ ಸಂಗಿಗೆ, ಅದು ಬಂದಾಗ ವಿಡಿಯೋ ತಕೊಂಡು ಹೋಗೀನಿ ನಾನು. ನೋಡ್ರಿ ಇಲ್ಲಿ ತೇರು, ಈರಣ್ಣನ ಜಾತ್ರೆ ತೇರು ನೋಡ್ರಿ, ಎಷ್ಟು ಚೆನ್ನಾಗೈತೆ ಅಂತ ಹೇಳಿ. ಇಲ್ಲಿ ಊಟದ್ರಿ, ಈ ಕಡೆಗೆಲ್ಲ ಊಟದಿಟ್ಟಾರ್ರಿ. ನಾವು ಸಂಗಿನ ಸಂಬಂಧ ಇಲ್ಲಿ ಬಂದಿದ್ರಿ, ಸಂಗಿನ ಸಲುವಾಗಿ ಮೀಟಿಂಗ್ ಅದು ಇಡ್ತಿದ್ರಲ್ರಿ, ಹಂಗಾಗಿ ಇಲ್ಲಿ ಬಂದು ಬಂದು ಹೋಗಿವ್ರಿ. ಇಲ್ಲೆಲ್ಲ ಹೋಮ ಗಿಮ ಏನೇನೋ ಮಾಡ್ಯಾರ ನೋಡ್ರಿ, ದೇವ್ರದೆಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ಯಾರಿ. ಇಲ್ಲೆಲ್ಲ ಇದು ಕೀರ್ತನ ಕೇಳ್ತಿದ್ವಲ್ರಿ ಡೈಲಿ. ಆದ್ರಿ ಇದು ಈರಣ್ಣನ ಗುಡಿ ರೀ ಒಳಗ್ರಿ. ಇದು ನಮ್ಮ ಊರು ಉಣಕಲ್ಲೂರ ಈರಣ್ಣನ ಗುಡಿ ರೀ. ಈರಣ್ಣನ ಜಾತ್ರೆ ಇವತ್ತು ಕಾಣಕತ್ತಿಲ್ಲ ರೀ ಕರೆಕ್ಟಾಗಿ.
ಈಗ ಭೇಟಿ ಭೇಟಿ.
ಒಳಗ ದೊಡ್ಡ ಗುಡಿ ಐತ್ರಿ.
ಹಾಂ, ಇಲ್ಲಿ ನೋಡ್ರಿ, ಇದು ದೇವರಿಗೆ ಎಲ್ಲರೂ ಬರ್ತಾರೆ. ಸೊ ಇಲ್ಲಿ ಈಗ ಇದ ಐತಲ್ಲ ರೀ ಜಾತ್ರೆ, ಸೊ ಹನ್ಕಾಯಿ ಮಾಡ್ಸಕ್ಕದ ಬರ್ತಾರೆ. ಏನೈತೆ ನೋಡ್ರಿ.
ಇಲ್ಲಿ ನೋಡ್ರಿ ಈರಣ್ಣ ದೇವ್ರ ಮೂರ್ತಿ ರೀ, ಆಮೇಲೆ ಕಡೆ ತೇರ್ರಿ. ಆತೈತೆ ಕಾಜಾತಮಿ. ಇಲ್ಲಿ ಊಟ ಐತಿ ನೋಡ್ರಿ. ಪುಂತೆ ಊಟ ಮಾಡ್ತೀರಿ ನೀವು? ಉಣ್ಣವ್ರಿ, ಉಂಡ್ ಬರ್ರಿ ಮಾ. ನಾನಂತೂ ಅಲ್ಲ, ನಾನು ನಿಂದಿರ್ತೀನಿ ಬರ್ರಿ, ಉಂಡ್ ಬರ್ರಿ, ಉಣ್ತೀರಿ ಉಂಡ್ ಬರ್ರಿ. ಒಲ್ರಿ.
ಅಯ್ಯೋ ಚಲೋ ಅದಾವಲ್ ಬೇ.
ಬ್ಯಾಗ್ ತಗೊಂಬಂದಿಮ್ಮ, ನಮ್ಗೊಂದು ಆಕೈತ್ರಿ, ನನಗೊಂದು ನಿಮ್ಗೊಂದು ಬಗ್ಲ ಹಾಕೊಂಡ್ ಹೊಂಟ್ಬಿಡದ್ರಿ.
ಅಯ್ಯೋ ಚಲೋ ಅದಾವ ಬಿಡುವ ಇವ.
ಅದಿಲ್ರಿ, ಒಳಗೆ ಇಷ್ಟ ಅಗಲ ಅದಾವಮ್ಮ ಅವು.
ಹೌದನ?
ಹ್ಮ್.
ಬೆಂಗಳೂರಿಗೆ ಹೋಗೋ
ಹಾ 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 ಅದಕ್ಕ ತಗೊಂಬಂದಿದ್ರಿ.
ಲಗ್ನಕ್ಕೆ ಹೋಗಾಕ ಬೆಂಗಳೂರಿಗೆ ನಾನು ಇವ್ರು ಅರ್ಬಿ ಹಿಡಿತೈತಿದು.
ಹ್ಞೂ ರೀ, ಅಗಲ್ ಅದಾರಿ ಒಳಗ್ರಿ.
ಹೌದು.
ಹ್ಮ್.
ಚಲೋ ಅದಾವ.
ಚಲೋ ಅದಾವ.
ಸಾಮಾನ್ ಭಾಳ ಹಚ್ಚಾಗನ?
ಇಲ್ಲ ಬಿಡ್ರಿ, ನಾ ಹೋದಾಗ ಏನಿದ್ದಿಲ್ರಿ.
ಒಯ್ಯಾಕ
ಎಲ್ಲ ಹೊಂಟಿದ್ರು ಏನ್ರಿ ಗೊತ್ತಿಲ್ರಿ.
ಮುಂಜಾನೆ ಹಚ್ಚಾಗ.
ಇವ್ರೊಬ್ರಿದ್ದು ಸರ ಬಳಿ ಗಿಳಿ ಹಚ್ತಾರಲ್ರಿ, ಅವ್ರಿದ್ರು. ಈ ಹುಡುಗರು ಇದು ಮಾಡಿದ್ರು, ಅಮ್ಮ ಇದನ್ನೊಂದು ತಗೋ, ದಾದಿ ಮಗೊಂದು ತಗೋ, ನಿನಗೊಂದು ತಗೋ, ಇದನ್ನ ಚಲೋ ಅದ ಇವು ಅಂತಂದು.
ಅದ ನೋಡ್ಬಾ.
ಎಲ್ಲಾರ ಒಂದು ಒನ್ ಡೇ ಟ್ರಿಪ್ ಮಾಡೋ ಮುಂದೆ ಚಲೋ ಅದ ಇವು ಅಂತಂದ್ರ ಆಯ್ತು ಬಿಡು ಅಂತಂದು ತೊಗೊಂಬಂದೆ ರೀ.
ಚಲೋ ಅದಾವ ಬಿಡು.
ತಗೋರಿ ಒಂದು ತಗೋರಿ, ನಿಮ್ಗೆ ಯಾವ್ದು ಬೇಕು ನಾನು ತಗೋರಿ, ನಮ್ಗೊಂದು ಕೊಡ್ರಿ.
दोनों सेम ही चाहिए.
ಹ್ಞೂ, ಎರಡು ಸೇಮ್ ಆತ, ಸೇಮ್ ಅದಾವ್ರಿ ಕಲರ್ ಅಷ್ಟ ಒಂದು ಸ್ವಲ್ಪ ಅಲ್ಲಿ ಬದ್ಲಿ ಅದಾವ್ರಿ.
ಸೇಮ್ ಅಂದ್ರು ಅದ್ರೊಳಗೆ ಬಳ್ಳಿ ಬಂದ್ರೆ ಇದ್ರೊಳಗೆ ಹೂ ಇದು ಹೂ.
ಹೂ ಬಂದ ಅಷ್ಟ ರೀ. ನಿಮ್ಗೆ ಯಾವ್ದು ಬೇಕು ನೋಡ್ರಿ ಒಂದು ತಗೋರಿ.
ಬಂದಿದ್ದ ಇರ್ಲಿ ಬಿಡುವ.
ಹಾಂ ತಗೋರಿ, ತಗೊಂಬಂದು ನೀವು ತೆಗ್ದಿಡಾರಿಪ್ಪ.
ನಂದೊಂದು ಬ್ಯಾಗ್ ಚಲೋ ಆತ್ ಬಿಡು.
ನಾವು ಇವತ್ತು iranna jatreಗೆ ಹೋಗಿದ್ವಲ್ರಿ. ನಾವು ಅಲ್ಲಿ ಗುಡಿ ಒಳಗೆ ಹೋಗ್ತಾನ ಜನ ರೀ ನಮಗೆ ಅವ್ರಿಗೆ ದಾರಿ ಬಿಡ್ರಿ ಅಂತಾರೆ. ನಮ್ಗೆ ವಿಡಿಯೋ ಮಾಡೋಕೆ ಎಷ್ಟು ಅವಕಾಶ ಮಾಡಿಕೊಟ್ರು ಗೊತ್ತೈತೆ. ನಾವು ಹೊರಗೆ ನಿಂತ್ಕೊಂಡು ಮಾಡಾಕೈತೆ, ಮತ್ತು ನನ್ನ ಮಗಳಿಗೆ ಒಳಗೆ ಕರೆದ್ರು, ಒಳಗೆ ಬಾ ಅಮ್ಮ ಅಂತೇಳಿ ಮಾಡ್ಕೊಂಡು ಹೋಗ್ಬಾ ಅಂತೇಳಿ ಅಂದು. ಇದು ರೀ ನಮ್ಮ ಊರು ಅಂದರೆ, ಇದು ರೀ ನಮ್ಮ ಊರು ಜನ ಅಂದರೆ ನನಗಂತ ಹೇಳ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ ಫ್ರೆಂಡ್ಸ. ಭಾಳ ಖುಷಿ ಆತ್ರಿ ನಮ್ಗೆ ಇವತ್ತು ಊಟ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ. ನಾನು ಹುಡುಗರು ಕೇಳಾಕತ್ತಿದ್ದೆ, ಊಟ ಮಾಡ್ತೀರಿ ಮಾಡಿ ಮಾಡ್ಬರ್ರಿ ಅಂತ. ಅಯ್ಯೋ ಅಷ್ಟ್ರು ಕೂಡ ಊಟ ಮಾಡ್ಕೊಂಡು ಹೋಗ್ಬರ್ರಿಮ್ಮ ಅಂತಂದ್ರಿ. ನಮ್ಮ ಹುಡುಗರು ನಾ ಹಚ್ಕೊಂಡ್ರಿ ಅವ್ರು, ನಾನು ಒಲ್ಲಿ ಬಿಡಮ್ಮ ಅಂತೇಳಿ ಅಂದು. ಮತ್ತು ಇಲ್ಲಿ ಮನೆಗೆ ಬಂದು ಊಟ ಮಾಡಿದ್ವಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನಮ್ಗೆ ಇವತ್ತು ಹೋಗಿ ಬಂದು. ನಾ ಮಧ್ಯಾಹ್ನ ಹೋಗೋಣ್ರಿ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ. ಭಾಳ ಅಂದ್ರೆ ಭಾಳ ಗದ್ದಲ ತುಂಬೈತೆ ಅಲ್ಲಿ ಅಂತ ಅನ್ನಕತ್ರಿ ಇವರು. ಹೋಗ್ಲಿ ಬಿಡ್ರಿ ಅಂತೇಳಿ ಸುಮ್ಮನಾಗಿ ಇವಾಗ ನಾನು ಮಕ್ಕಳನ್ನ ಕರ್ಕೊಂಡು ಹೋಗಿ ಬಂದೆ ನಾನು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.